ಈಗ ಎಲ್ರಿಗೂ welcome back ಇನ್ನೊಂದು ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆ ಎಪಿಸೋಡ್ನ ರಿವ್ಯೂ ಕೊಟ್ಟಿರುವಂಥದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ನಿನ್ನೆ ಎಪಿಸೋಡ್ ನಿಮಗೆ ಗೊತ್ತಿರೋ ಹಾಗೆ ಕ್ಯಾಪ್ಟನ್ಸಿ ಟಾಸ್ಕ್ ನಡೆಯುವಂಥದ್ದು, ಹಾಗೆ ಉತ್ತಮ ಹಾಗೂ ಕಳಪೆಯನ್ನು ಕೊಟ್ಟಿರುವಂಥದ್ದು. ಆ, ನಿನ್ನೆ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಹೇಳಿದ ಹಾಗೆ ಹೆಚ್ಚು ಪಾಯಿಂಟ್ಸ್ನ ಯಾರು ಗಳಿಕೆ ಮಾಡಿರ್ತಾರೆ, ಬಿ ಬಿ ಪಾಯಿಂಟ್ಸ್ನ ಯಾರು ಗಳಿಕೆ ಮಾಡಿರ್ತಾರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ ಅಂತ. ಸೊ ಈ ಒಂದು ಇದರಲ್ಲಿ ಐದು ಜನ ಸೆಲೆಕ್ಟ್ ಆಗಿರುವಂತದ್ದು, ಹೆಚ್ಚು ಗಳಿಕೆ ಮಾಡಿ ಪಾಯಿಂಟ್ಸ್ನ ಗಳಿಕೆ ಮಾಡಿ. ಇದರಲ್ಲಿ ಯಾರ್ಯಾರಪ್ಪ ಅಂದ್ರೆ ಮೊದಲನೇದಾಗಿ ಶೋಭಾ ಶೆಟ್ಟಿ ಅವರು, ಆ, ಎರಡನೇದು ಉಗ್ರಂ ಮಂಜು, ಹನುಮಂತು, ಆ, ಚೈತ್ರ ಕುಂದಾಪುರ್ ಹಾಗೂ ಆ, ರಜತ್ ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿರುವಂತದ್ದು. ಆ, ಈ ಇದರಲ್ಲಿ ಒಂದು ಗೇಮ್ನ ಕೊಡ್ತಾರೆ ನಮ್ಮ ಬಿಗ್ ಬಾಸ್ ಅವರು. ಅದರಲ್ಲಿ ನಿಮ್ಗೆ ಯಾರು ಯಾವ ಕಂಟೆಸ್ಟೆಂಟ್ಸ್ ಕ್ಯಾಪ್ಟನ್ ಆಗ್ಬಾರ್ದು ಅಂತ ಇರುತ್ತೋ ಅವರ ಒಂದು ಫೋಟೋ ನಿಂತು ಗೇಮ್ನ ಆಡಿ ಆ ಒಂದು ಫೋಟೋಕ್ಕೆ ಹೆಸರಲ್ಲಿ ಬೀಳ್ಬೇಕಾಗಿರುತ್ತೆ. ಸೊ ಈ ಒಂದು ಇದರಲ್ಲಿ ಮೊದಲನೇ ಬಾರಿಗೆ ಆಚೆ ಬರುವಂಥದ್ದು, ಆ, ಆ ಗೇಮ್ ಇಂದ ಆಚೆ ಬರುವಂಥದ್ದು ಯಾರಪ್ಪ ಅಂದ್ರೆ ಚೈತ್ರಾ ಕುಂದಾಪುರ್ ಅವರು. ನೆಕ್ಸ್ಟ್ ಶೋಭಾ ಶೆಟ್ಟಿ ಅವರು ಅದರಿಂದ ಆಚೆ ಬರ್ತಾರೆ. ಅದಾದ ನಂತರ ಆ, ರಜತ್ ಅವರು ಇದು ಈ ಗೇಮ್ ಈ ಒಂದು ಗೇಮ್ನಿಂದ ಆಚೆ ಬರ್ತಾರೆ. ಆ, ನಂತರ ಹನುಮಂತ್ ಅವರು ಬಂದ ನಂತರ ಉಗ್ರಂ ಮಂಜು ಅವರು ಸಕ್ಸಸ್ಫುಲ್ ಆಗಿ ಈ ಒಂದು ಗೇಮ್ನ ವಿನ್ ಆಗಿ ಆ ಒಂದು ಗೇಮ್ನ ವಿನ್ ಆಗಿ ಕ್ಯಾಪ್ಟನ್ಸಿ ಪಟ್ಟನ ಪಡೆಯುವಂಥದ್ದು. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ ಆದಂತೂ. ಮತ್ತೆ ಕಳಪೆ ಹಾಗೂ ಉತ್ತಮ ವಿಚಾರಕ್ಕೆ ಬಂದ್ರೆ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮನ ಪಡೆದಿರುವಂಥದ್ದು ನಮ್ಮ ಆ, ಮೋಕ್ಷಿತ್ ಅವರು. ಅದಾದ ನಂತರ ಕಳಪೆ ಸ್ಥಾನದಲ್ಲಿ ಇರುವಂಥದ್ದು ಆ, ರಜತ್ ಅವರು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇದ್ರ ಬಗ್ಗೆ ನಿನ್ನೆ ಅಷ್ಟೇ ಮಾತಾಡಿದೆ, ಮತ್ತೆ ಆ, ಮಾತಾಡೋದಕ್ಕೆ ಇಷ್ಟ ಇಲ್ಲ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ.